ನಮಸ್ಕಾರ ವೀಕ್ಷಕರೇ, ಉದಯ ಪಬ್ಲಿಕ್ ಶಾಲೆಯ ಅನಾಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಆ ದೃಶ್ಯಗಳನ್ನು ನೋಡ್ಕೊಂಬರೋಣ ಬನ್ನಿ.
ಮಕ್ಕಳಿಗೆ ಫ್ರೀಯಾಗಿ ಎಜುಕೇಶನ್ ಕೊಡ್ತಿದ್ದಾರೆ.
ಪರಿವಳು ಪರಿವಳು.
ಒಂದು 2-2 ಸಾವಿರ ರೂಪಾಯಿ ಕಟ್ಸ್ಬಿಟ್ಟು TC ತಗೊಂಡು ಹೋಗಿ.
ಪರಿವಳು ಪರಿವಳು.
ಅವ್ರ ಮೇಲೆ ತುಂಬಾ ಕೋಪ ಇದೆ, ಅವ್ರ ಮೇಲೆ ತುಂಬಾ ಕೋಪ ಇದೆ.
ಮಾಡಿಲ್ಲ.
ಕೋಪ ಬಿಡು, ನಗುವ ವರ ಕೊಡು.
ಅವ್ರ ಮೇಲೆ ತುಂಬಾ ಕೋಪ ಇದೆ, ಅವ್ರ ಮೇಲೆ ತುಂಬಾ ಕೋಪ ಇದೆ.
ಮಾಡಿಲ್ಲ. ಮಾಡಿಲ್ಲ.
ಬಿಡು ಬಿಡು ಕೋಪವ.
ಇದು ಫಸ್ಟ್ ಕೇಸ್ ಅಲ್ಲ ನಮ್ಮ ಸ್ಕೂಲಲ್ಲಿ ಆಗಿರೋದು. ಫಸ್ಟ್ ಕೇಸ್ ಅಲ್ಲ ನಮ್ಮ ಸ್ಕೂಲಲ್ಲಿ ಆಗಿರೋದು. ಫಸ್ಟ್ ಕೇಸ್ ಅಲ್ಲ ನಮ್ಮ ಸ್ಕೂಲಲ್ಲಿ ಆಗಿರೋದು. ಅಂಜಲಿ.
ಇವ್ರ ಹೆಸರು ಹೇಳ್ಕೊಂಡು ಬರ್ಬೇಕಾದ್ರೆ ಇನ್ನೂ ಚೆನ್ನಾಗಿ ಓಡಿಸ್ತೀನಿ.
ಇಲ್ಲ ಬೇಡ, ನಮ್ಗೆ ಈ ಥರ ಸ್ಟೂಡೆಂಟ್ಸ್ ಬೇಡ, ಕಳಿಸ್ಬಿಡಿ TC ಕೊಟ್ಟು. That's fine, it's okay.
ಓದಲ್ಲ ಮಕ್ಕಳು, ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ.
ಒಂದು ಕೆಲಸ ಮಾಡಿ, TC ಇಶ್ಯೂ ಮಾಡಿ, TC ಕೊಟ್ಟು ಇಶ್ಯೂ ಮಾಡಿ.
ಏನಣ್ಣ, ಈಗ TC ಕೊಡೋದು ಅಂತ ಕೊಡ್ತೀವಿ. ಈಗ ಇವರು ಎಕ್ಸಾಮ್ಗೆ ಅಟೆಂಡ್ ಆಗಿಲ್ಲ,
ಅಟೆಂಡೆನ್ಸ್ ಇಲ್ಲ.
ಈಗ ಅಟೆಂಡೆನ್ಸು ಇಲ್ಲ. ಮತ್ತೆ
Mister Narayana Swamy, Mister Anjan, Miss ಕೋಕಿಲಾರವರೇ, ನೀವೇ ಹೇಳೋ ಪ್ರಕಾರ ಮಕ್ಕಳು ಅಟೆಂಡೆನ್ಸ್ ಇಲ್ಲ, ಪರೀಕ್ಷೆ ಅಟೆಂಡ್ ಆಗಿಲ್ಲ ಅಂತ ನೀವೇ ಹೇಳೋ ಪ್ರಕಾರ ಅದು ಹ್ಯಾಗ್ರಿ ನೀವು ಫೀಸ್ನ ಕೇಳ್ತೀರಾ?
ನಾನಲ್ಲ ಕಾನೂನು ಮಾಡಿರೋದು, ಸರ್ಕಾರ ಕಾನೂನು ಮಾಡಿರೋದು. ಇವಾಗ ಎಲ್ಲಿ ಆ ಸ್ಕೂಲು ಅಷ್ಟೇ, ಯಾವುದೇ ಒಂದು ಇಡೀ ಸ್ಟೇಟಲ್ಲಿ ಒಂದೇ ಕಾನೂನು. ಈಗ ಆನ್ಲೈನ್ ಎಲ್ಲನೂ. ಮತ್ತೆ ನಾವು ಎಕ್ಸಾಮ್ ಕಟ್ಟಿರೋದು, ಎಕ್ಸಾಮ್ ಕುತ್ಕೊಂಡು ಬರ್ದಿರೋದೆಲ್ಲ ಕಂಪ್ಲೀಟ್ 8th ಸ್ಟ್ಯಾಂಡರ್ಡ್ದೆಲ್ಲ full board exam ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿರ್ಬೋದು.
ಫಿಫ್ತಿಂದ ಬೋರ್ಡ್ ಎಕ್ಸಾಮ್.
ಫಿಫ್ತ್ ಬೋರ್ಡ್ ಎಕ್ಸಾಮ್ ಅಂತೇಳಿ ಅವ್ರಿಗೆ ಎಲ್ಲ ಮಾಹಿತಿ ಆನ್ಲೈನಲ್ಲೇ ಹೋಗ್ಬೇಕು, ಎಲ್ಲ ಮಾಹಿತಿ ಆನ್ಲೈನಲ್ಲೇ ಹೋಗ್ಬೇಕು.
ಬೆಂಗಳೂರು ದಕ್ಷಿಣ ವಲಯ 3 ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶಶಿಕಲಾರವರೇ, ನಾರಾಯಣಸ್ವಾಮಿರವರು ಹೇಳೋ ಪ್ರಕಾರ ಎಲ್ಲನೂ ಆನ್ಲೈನಲ್ಲೇ ಹೋಗಬೇಕು, ನಾವೇನು ಮಾಡೋಕ್ಕಾಗಲ್ಲ ಅಂತ ಇದ್ದಾರೆ. 3 ವರ್ಷದಿಂದ 6 ಜನ ಮಕ್ಕಳ ಪರೀಕ್ಷೆ ಬರೀದೇ ಇರೋದು ವಿಚಾರ ನಿಮ್ಮ ಗಮನಕ್ಕೆ ಬಂದೇ ಇಲ್ವಾ? ಯಾಕ್ರಿ ಶಶಿಕಲಾ ಅವರೇ ಮಕ್ಕಳ ವಿಚಾರದಲ್ಲಿ ಮಲತಾಯಿ ಧೋರಣೆ ಮಾಡ್ತಾ ಇದ್ದೀರಾ? ಉದಯ ಪಬ್ಲಿಕ್ ಶಾಲೆಯವರು ಯಾಕೆ ಇಷ್ಟೊಂದು ಬೆಂಬಲ ನೀಡ್ತಾ ಇದ್ದೀರಾ?
ಹೇಳೋದು ಕೇಳಿ ನೋಡಮ್ಮ, ಯಾರು ಚಿಕ್ಕ ಮಕ್ಕಳು ಅವ್ರು ಯಾವ್ಯಾವ ಕ್ಲಾಸ್ ಇದಿದೆಯೋ ಆ ಕ್ಲಾಸ್ಗೆ ನಾನು ಇದು TC ಕೊಡೋದಕ್ಕೆ, ಅಂದರೆ ಇಲ್ಲಿ ನಿಮ್ಮ ಕೈಗೂ ಕೊಡೋದಿಲ್ಲ, ಆನ್ಲೈನ್ ಎಲ್ಲ ಡೈರೆಕ್ಟ್ ಸ್ಕೂಲ್ಸು ಆಯಿತಾ.
ಡೈರೆಕ್ಟ್ ಸ್ಕೂಲಿಗ ಮೇಲ್ ಮಾಡ್ಬಿಡ್ತೀರಲ್ಲ.
ಅವ್ರಿಗೆ ಅವರೊಂದು ಲೆಟ್ರ್ ನಿಮ್ಗೆ ನೀವು ಕೊಟ್ಟಿದ್ದೀರಲ್ಲ ಇಲ್ಲಿಗೆ, ಇದನ್ನ ಆಧಾರ ಇಟ್ಕೊಂಡು ನಾವು ಕಳಿಸ್ತೀವಿ.
ಏನು
ಬಟ್ ನೀವು ಎಕ್ಸಾಮ್ಗೆನೆ ಅಟೆಂಡ್ ಆಗಿಲ್ಲ
ಸ್ವಲ್ಪ ಫ್ಯಾನ್ ಹಾಕಿ. ಮೇಡಮ್, ಏನಾಗಿದೆ ಮೇಡಮ್ ತಾವು?
ಸರ್?
ನೀವೇನಾಗಿದ್ದೀರಾ ಇಲ್ಲಿ?
ಇಲ್ಲೇ ಪ್ರಿನ್ಸಿಪಾಲ್.
ನಾನು ಬಿಷಪ್ ಅಲ್ಲಿ ವರ್ಕ್ ಮಾಡ್ತಿದ್ದೆ. ಇವಾಗ currently I'm hand overing the management and principal.
Management ಅಥವಾ ಪ್ರಿನ್ಸಿಪಲ್? Okay madam, ಹೇಳಿ ಮೇಡಮ್.
ಮಕ್ಕಳು ಇವ್ರು ಏನ್ ಬಂದ್ರು 3 ವರ್ಷದಿಂದ ಇಲ್ಲಿ ಶಾಲೆಯಲ್ಲಿ ಓದ್ತಿದ್ದಾರೆ.
ಏಯ್, ನಾನು ಹೇಳೋದು ಕೇಳಿ ಇವಾಗ.
ಮ್ಯಾಮ್
ಸ್ಕೂಲಿಂದ ಮಗುಗೆ ಕಳಿಸಿಗೋಸ್ಕರ ಕರೆಂಟ್ ಹೊಡೆದು ಶಾಕ್ ಆಗಿ ಮಗು ಸಾಯೋ ಪರಿಸ್ಥಿತಿಯಿಂದ ಬದುಕಿದೆ
ಸರ್ ಒಂದ್ ನಿಮಿಷ ಇರಿ, ನಾವು ಮಾತಾಡ್ಸ್ತೀವಿ
ಗೊತ್ತಪ್ಪ, ನಾನು
ಸರ್.
ಸರ್, ಮಾತಾಡೋದಕ್ಕೆ
ನೋಡಿದ್ದೀನಿ ಆ ಹುಡುಗಿನ.
TC ಕೊಡ್ತಾ ಇಲ್ಲ.
ಅವಕಾಶ ಮಾಡಿ ಯಾರು
2
ಇವಾಗ
TC ಕೊಡಲ್ಲ.
ವರ್ಷದಿಂದ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ.
ಇವಾಗ ನೀನ್ ಹೇಳ್ತೀಯ, ಎಲ್ಲ ಹೇಳ್ಬಿಡು, ನಾನು ಹೇಳ್ತೀನಿ ಮಾತಾಡ್ತೀನಿ.
ಹಾ, ಆಮೇಲೆ ಮಾಡಿ ಸರಿ.
ಹಾಂ, 2 ವರ್ಷದಿಂದ ಪ್ರಾಬ್ಲಮ್ ಆಗ್ತಾ ಇದೆ.
ಅವ್ರು ಏನ್ ಮಾಡಿದ್ದಾರೆ ಮಕ್ಕಳ ಸ್ಟಾರ್ಟಿಂಗ್ ನಮ್ ಶಾಲೆಯಲ್ಲಿ ನಮ್ ತಾಯಿಯವ್ರು ಏನ್ ಮಾಡಿದ್ದಾರೆ, ಇಬ್ರು ಇದುವರೆಗೂ ಏನು ಹೇಳಿಲ್ಲ ಸರ್.
ಕೇಳಿಸ್ಕೊಂಡು
ಏನು ಸಂಬಂಧ ಇಲ್ಲ.
ಒಂದಿನ ಸ್ಕೂಲ್ ಬಂದಿಲ್ಲ ಮಕ್ಕಳು, ನಮ್ ಟೆಸ್ಟ್ ಒಂದು ಟೆಸ್ಟ್ನು ಅಟೆಂಡ್ ಮಾಡ್ಲಿಲ್ಲ ಮಕ್ಕಳು.
ಬಂದಿದ್ದಕ್ಕೆ ಒಂದು
ಮಿಸ್ ಕೋಕಿಲಾರವರೇ, ನೀವೇ ಹೇಳೋ ಪ್ರಕಾರ ಒಂದು ದಿನವೂ ಶಾಲೆಗೆ ಮಕ್ಕಳು ಬಂದಿಲ್ಲ, ಒಂದು ಟೆಸ್ಟಿಗೂ ಅಟೆಂಡ್ ಆಗಿಲ್ಲ ಅಂದಮೇಲೆ ನೀವು ಆ ಮಕ್ಕಳ ಫೀಸ್ನ ಕೇಳೋದಕ್ಕೆ ಯಾವ ನೈತಿಕತೆ ಇದೆ ಕೋಕಿಲಾರವರೇ?
ದಯವಿಟ್ಟು 3 ವರ್ಷ
ಅಲ್ಲ, ನೀವು 2000,
ದಯವಿಟ್ಟು 3 ವರ್ಷ.
ಅಲ್ಲ, ನೀವು 2000.
ಪ್ರಿಯ ವೀಕ್ಷಕರೇ, ಮಕ್ಕಳ ಬಡ ತಂದೆ ದಯಮಾಡಿ ನನಗೆ 3 ವರ್ಷದ ಫೀಸು ನನ್ನ ತಲೆ ಮೇಲೆ ಹಾಕಬೇಡಿ, ನಾನು ಬಡವ ಇದ್ದೀನಿ, ನನ್ನ ಕೈಲಿ ಕಟ್ಟೋಕ್ಕಾಗೋಲ್ಲ ಅಂತ ಕೈ ಮುಗಿದು ಕೇಳ್ತಾ ಇದ್ರು ಇವ್ರಿಗೆ ಯಾವುದೇ ದಯೆ ಕರುಣೆ ಯಾವುದೂ ಇಲ್ಲ ಕಣ್ರಿ.
ಮ್ಯಾಮ್ ಆಗ್ಲಿ ನಾರಾಯಣ ಸ್ವಾಮಿ ಸರ್ ಆಗ್ಲಿ, ಮಕ್ಕಳಿಗೆ ಇಲ್ಲಿ ಓದೋದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡ್ತಿದೀವಿ, ನಾ ಫೀಸ್ ಕಟ್ಟೋದಕ್ಕಂತೂ ನಾವು ಯಾವತ್ತೂ ಇಲ್ಲಿ ಗಮನ ಕೊಟ್ಟಿಲ್ಲ.
ಫೀಸ್ ಕಟ್ಟೋದಕ್ಕೆ ಗಮನ ಕೊಟ್ಟಿಲ್ಲ ಅಂತಾದರೆ BEO ಆಫೀಸ್ಗೆ 2 ಲಕ್ಷ ಫೀಸ್ ಬರಬೇಕು ಅಂತ ಹೆಂಗಮ್ಮ ಪತ್ರ ಬರೆದೆ?
ಇನ್ಸ್ಟಾಲ್ಮೆಂಟ್ಸ್ಗೂ ಅವರು ಅಷ್ಟು ಕ್ಲಿಯರ್ ಆಗಿ ಕಟ್ಟಿಲ್ಲ.
ನಮಗೂ ಗೊತ್ತು ಬಡತನ, ನಾವು
ಹಾ
ಸರ್, ನಾನು ತುಂಬಾ
ಕೂಲಿ ಮಾಡಿ ಬಂದಿರೋರೆ.
ಇವ್ರದ್ದು ಹಾ
ನಮಗೂ ಗೊತ್ತು ಬಡತನ, ನಾವು ಕೂಲಿ ಮಾಡಿ ಬಂದಿರೋರೆ.
ಸರ್, ನಾನು ತುಂಬಾ
ಮಿಸ್ಟರ್ ನಾರಾಯಣ ಸ್ವಾಮಿಯವರೇ, ಬಡತನ ನಮಗೂ ಗೊತ್ತು ಅಂತ ಹೇಳೋ ನೀವು 2 ಲಕ್ಷ ರೂಪಾಯಿ ಫೀಸ್ ಬರಬೇಕು ಅಂತ ಹೆಂಗ್ರಿ ಪತ್ರ ಬರೆದ್ರಿ?
ಬೇಡ, ನೀವು 3 ವರ್ಷ ಫೀಸ್ ಕಟ್ಟೋದು ಬೇಡ, ನೀವು 2 ವರ್ಷ ಫೀಸ್ ಕಟ್ಟೋದು ಬೇಡ. ನೀ ಹೆಂಗಂದ್ರೆ 2 ವರ್ಷ ಹಿಂದೆ ಮಾತು ಹೇಳ್ತಾ ಇದ್ದೀಯ, ನೀ ಹೆಂಗಂದ್ರೆ 2 ವರ್ಷ ಹಿಂದೆ ಮಾತು ಹೇಳ್ತಾ ಇದ್ದೀಯ.
ಹಾ.
ನಾರಾಯಣ ಸ್ವಾಮಿಯವರೇ, 2 ವರ್ಷದಿಂದನೂ ಆ ಬಡ ತಂದೆ ತಾಯಿಗೆ TC ಕೊಡೋದಕ್ಕೆ ಯಾಕ್ರಿ ಇಷ್ಟೊಂದು ಆಟ ಆಡಿಸ್ತಾ ಇದ್ದೀರಾ?
ಇನ್ನು ಡಿಪಾರ್ಟ್ಮೆಂಟ್ಗೆ ಹೋಗಿ ಏನ್ ಮಾಡಿದ್ರು ಏನೋ ಒಂದಷ್ಟು ಕಟ್ಬಿಡ್ರಿ ಪ್ರೈವೇಟ್ ಸ್ಕೂಲ್ಗೆ ಅಂತ ಹೇಳ್ತಾರೆ ಹೊರತು, ಈ ಲೆಟ್ರ್ ಕೊಟ್ರು ಮತ್ತೆ ನೀವು ನಾವು ಲೆಟ್ರ್ ಹಾಕಿದ್ರು ಅಷ್ಟೇ ಆಗೋದು.
ಕೇಳಿಸ್ಕೊಳ್ರಿ BO officer ಶಶಿಕಲಾರವರೇ, ನೀವು ಯಾವುದೇ ಆಫೀಸಿಗೆ ಹೋದ್ರು ಏನೇ ಲೆಟ್ರ್ ಕೊಟ್ಟರು ಏನು ಮಾಡ್ಕೊಳ್ಳಲ್ಲ ನಮಗೆ ಅಂತ ನೇರವಾಗಿ ನಾರಾಯಣ ಸ್ವಾಮಿಯವರೇ ಹೇಳ್ತಾ ಇದ್ದಾರೆ.
ಬೇಡ, ನೀವು ಏನೋ ಈ ನಿಮ್ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕಟ್ಬಿಟ್ರು TC ತಗೊಂಡು ಮಕ್ಕಳು ಓದ್. ಶ್ರೀನಿವಾಸ ಕಲ್ಯಾಣೋತ್ಸವ ಸ್ಟಾರ್ಟ್ ಮಾಡಿದ್ದು ನಾನೇನೆ, ಅಲ್ಲಿ ಬ್ಯಾಂಕ್ ಓಪನ್ ಮಾಡಿದ್ದು ನಾನೇನೆ. ಬಟ್ ಇಷ್ಟು ಇದ್ ಮಾಡ್ಕೊಳೋದು ಚೆನ್ನಾಗಿರೋದು ನನಗೆ. ಬಟ್ ಇಷ್ಟು ಇದ್ ಮಾಡ್ಕೊಳೋದು ಚೆನ್ನಾಗಿರೋದು ನನಗೆ.
ನಾನೇ ಎಲ್ಲ, ನನ್ನಿಂದನೇ ಎಲ್ಲ ಅನ್ನೋ ನಾರಾಯಣ ಸ್ವಾಮಿ ಮಾಧ್ಯಮದವರ ಮುಂದೆನೇ ಬಡ ಪೋಷಕರಿಗೆ ಆವಾಜ್ ಹಾಕ್ತಾ ಇರೋದು ನೋಡಿ.
ನೀವು ಬಂದಿದ್ದಕ್ಕೆ ಖುಷಿ ಆಯ್ತು.
ಸರ್, ನಿಮ್ ಗಮನಕ್ಕೆ ಬಂದಿದೆ, ನಿಮ್ ಗಮನಕ್ಕೆ ಬಂದಿದೆ, ನೀವು ಮಾಡಿ ಸರ್, ಏನ್ ಮಾಡ್ತೀರಾ ಮಾಡಿ ಸರ್.
ಯಾಕಂದ್ರೆ ನಾನು ಬೋರ್ಡ್ ನೋಡ್ತಾ ಇದ್ದೆ, ನಿಮ್ಮ ಬೋರ್ಡ್ ನೋಡ್ತಾ ಇದ್ದೆ, ನಿಮ್ಮ ಇದು ನೋಡ್ತಾ ಇದ್ದೀವಿ ಅಷ್ಟೇ.
ಓಕೆ
ಆಮೇಲೆ ಇದು ಪಕ್ಷ ಇಂಥದ್ದೊಂದು ಸಂಘಟನೆ ಇದೆಯಲ್ಲ ಅಂತ ಆ ರೋಡಲ್ಲಿ
ಓಕೆ ಓಕೆ ಸಂಜೆ ಮೇನ್ ರೋಡಲ್ಲಿ ನೋಡ್ತಾ
ಮೇನ್ ಅಲ್ಲಿ ಒಂದೇ ಸಂತೋಷ ಆಯ್ತು, ಪರಿಚಯ ಆಯ್ತು ಬಿಡಿ.
फ्री पढ़ाती है।
ಅದ್ರಲ್ಲಿ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಟ್ಟಿಬಿಟ್ಟು TC.
Sir, ಅದು ಎಷ್ಟು ಅಂತ ನೀವು ಹೇಳ್ಬಿಡಿ, ಆ ಅಮೌಂಟ್.
ನೀವೇ ಹೇಳ್ಬಿಡಿ, ನೀವೇ ಇದ್ದೀರಾ.
ನಾನು ಹೇಳಕ್ಕಾಗಲ್ಲ ಮೇಡಮ್.
ನೀವು ತಗೊಬೇಡಿ ಅಂತ ಹೇಳಕ್ಕಾಗಲ್ಲ ನಾನು. ಅಥವಾ ನೀವು ಕೊಡ್ಬೇಡಿ ಅಂತ
ನಾವು ಹೇಳ್ತೀವಿ.
ಅಲ್ಲ, ಇರಮ್ಮ.
If you take from 2018, it is more.
From 2 years, how much is it?
What is the 1,83,000?
ಹೇಳಿದ್ದೀವಿ ಸರ್, ನಾನು
ಬಂದಿದೆ ಸರ್, ಬಂದಿದೆ ಸರ್.
ಓಕೆ.
ಈ ಮೇಡಮ್ ಇನ್ನೊಬ್ರು ಮೇಡಮ್ ಕಳ್ಸಿದ್ರು ಸರ್ ನನಗೆ.
ನೋಡ್ರಿ, ಇವರು ಎಲ್ಲ ಇಂಥದಕ್ಕೆಲ್ಲ ಅವರು ದೊಡ್ಡ ದೊಡ್ಡ ಇವಕ್ಕೂ ಹೋಗೋ ಅಂತ ಪಾಪ ನಿಮ್ಮ
And moreover, false information ಕಳ್ಸಿದ್ದೀರಾ.
ಏನಣ್ಣ, ಹಂಗ್ ಮಾಡಿ TC.
False
ಎಷ್ಟು ಜನದಪ್ಪ TC?
Reply ಬರ್ಬೇಕು ಅಂತ ವೇಟ್ ಮಾಡ್ತೀನಿ.
ಎಷ್ಟು ಜನದ TC?
6 ಜನ ಇದೆ ಸರ್.
6 ಜನದ ಅದ್ರ ಲೀಸ್ಟ್ ಕೊಡಮ್ಮ. ಯಾಕಮ್ಮ ಬೇಕು?
ನೀವು ಇನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಾ ನೀವು ಇನ್ನ.
ಬೇಡ.
ಇಲ್ಲಿ ಮುಗಿಸ್ತಾ ಇಲ್ಲ ನೀವು.
ಸಂಶಯನೇ ಬೇಡ.
ಇನ್ನ ಎಳಿತಾ ಇದ್ದೀರಾ ನೀವು.
ಸಂಶಯನೂ ಬೇಡ, ಯಾವ್ದು ಬೇಡ.
False information ಇಂದ ನೀವು.
ನೀವು ಒಂದ್ ಕೆಲಸ ಮಾಡಿ, ಅಲ್ಲಿ ನೀವು ಯಾವ ಸ್ಕೂಲ್ಗೆ ಸೇರಿಸ್ತೀರಾ ಅಲ್ಲಿಂದ ಒಂದು ಲೆಟರ್
ತಗೊಂಡ್ ಬನ್ನಿ, ಇಲ್ಲೇ ಐತೆ ಲೆಟರ್, ಇಲ್ಲೇ ಐತೆ, ತಗೊಳ್ಳಿ letter.
ಕೊಡಿ, ಇಲ್ಲಿ ಕೊಡಿ.
ಲೆಟರ್ ಕೊಡಿ.
ಆಮೇಲೆ ನೀವು ಅದೇನು ಇದು ಕಟ್ತೀರಾ ಅಂತ ಸರ್ ಮುಂದ್ಗಡೆ ಹೇಳ್ಬಿಡಿ, ಕ್ಲಿಯರ್ ಮಾಡ್ಕೊಂಡು TC ತಗೊಂಡು.
ಸಪೋರ್ಟ್ ಮಾಡೋದು
ಸಪೋರ್ಟ್ ಮಾಡೋದು ತಪ್ಪು, ಗೊತ್ತಾಯ್ತಾ?
ಸರ್, ನನ್ನ ಮಗ.
ಇಲ್ಲ, ಇಲ್ಲ, ಅದು ಇಲ್ಲ.
ಎಜುಕೇಶನ್ ಒಂದು ರೆಸ್ಪೆಕ್ಟ್ ಇರಬೇಕು.
ಇಲ್ಲ, ನಿಮಿಷ ಕೇಳಿ.
ಒಂದು ನಿಮಿಷ ಕೇಳಿ ಕೇಳಿ. ಅಲ್ಲಲ್ಲ, ನೀವು ಮಾಡೋ ಕೆಲಸದಿಂದ ಎಜುಕೇಶನ್ ವ್ಯಾಲ್ಯೂ ಹೋಗುತ್ತೆ ಅಷ್ಟೇ. ಎಜುಕೇಶನ್ ಆಗಲ್ಲ ಫಸ್ಟ್.
ಹಾ.
ಯಾವ ಸ್ಕೂಲಲ್ಲೂ ವಿದೌಟ್ TC registration ಆಗಲ್ಲ.
ಮುಗಿಸ್ಕೊಂಡ್ಬಿಟ್ಟಿದೆ, ಎಳ್ಕೊಂಡು ಹೋಗೋದು ಬೇಡ. ಈಗ 2 ವರ್ಷ ಆಯ್ತಾ ಇದು? 2 ವರ್ಷದಿಂದ ನಡೀತಾ ಇರೋದಾ ಇದು?
ಲಕ್ಷ್ಮಿ ಮ್ಯಾಮ್ ಏನ್ ಕಡಿಮೆ
ಲಕ್ಷ್ಮೀ ಮೇಡಮ್ ಇದ್ರು. ಮರ್ಯಾದೆನೇ ಕೊಟ್ಟಿಲ್ಲ ನನಗೆ.